ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ದಲಿತ ಕುಟುಂಬದವರಿಂದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ದಿಢೀರ್ ಪ್ರತಿಭಟನೆ. ಗುಬ್ಬಿ ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ದಲಿತ ಕುಟುಂಬ ಕುಳಿತು ನೀಡಿದ ಅರ್ಜಿಗೆ ಎಫ್ಐಆರ್ ದಾಖಲು ಮಾಡುವಲ್ಲಿ ಜಾತಿ ರಾಜಕೀಯ ಮಾಡ್ತಿದ್ದಾರೆ ಎಂದು ನೊಂದ ವ್ಯಕ್ತಿಗಳು ದಿಢೀರ್ ಪ್ರತಿಭಟನೆಯನ್ನ ನಡೆಸಿದರು. ತಾಲೂಕಿನ ನಿಟ್ಟೂರು ಹೋಬಳಿ ದೊಡ್ಡಗುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೇರಳೆಕೆರೆ ಗ್ರಾಮದ ನಿವಾಸಿಯಾದ ಶಾರದಮ್ಮ, ಗಂಗನರಸಯ್ಯ, ಮಂಗಳಮ್ಮ, ಕೃಷ್ಣಪ್ಪ, ನರಸಿಂಹಯ್ಯ, ನರಸಿಂಹಯ್ಯ, ಯಲ್ಲಮ್ಮ, ಜಯಣ್ಣ ಈ ನಾಲ್ಕು ಕುಟುಂಬಗಳು ಸರ್ವೆ ನಂಬರ್ 135ರಲ್ಲಿ ಸುಮಾರು 5 ಎಕರೆ ಜಮೀನಿನಲ್ಲಿ ಸುಮಾರು 60 ವರ್ಷಗಳಿಂದ ಅನುಭವ ಮಾಡಿಕೊಂಡು ತೆಂಗಿನ ಸಸಿಗಳನ್ನ ಇಟ್ಟಿರ್ತಾರೆ. ಆದ್ರೆ ಮರಳಯ್ಯ ಬಿನ್ ಮುದ್ದಯ್ಯ, ಲೋಕೇಶ್ ಬಿನ್ ಮರಳಪ್ಪ, ಲಕ್ಷ್ಮೀದೇವಿ ಬಿನ್ ಮರಳಪ್ಪ, ಕಲ್ಲಪ್ಪ ಬಿನ್ ಮುದ್ದಯ್ಯ, ನಾಗರತ್ನ, ಕಲ್ಲಪ್ಪ, ದರ್ಶನ್ ಬಿನ್ ಕಲ್ಲಪ್ಪ, ರೋಹಿತ್ ಇವರುಗಳು ಏಕಾಏಕಿ ಆಗಮಿಸಿ ನಾವು ಇಟ್ಟಿರುವ ತೆಂಗಿನ ಗಿಡಗಳನ್ನ ಕಿತ್ತು ನಮ್ಮಗಳನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ನೊಂದ ವ್ಯಕ್ತಿಗಳು ತಿಳಿಸಿದ್ದಾರೆ.
ಮಳ್ಳಣ್ಣ, ಕಲ್ಲಣ್ಣ, ಲೋಕೇಶ.
ಲೋಕೇಶ್.
ನಾವು ಈಕಿ ಸೊಸಿನೆಲ್ಲ ಕಿತ್ತು ಕಿತ್ತು ಹಾಕಿ ಸೊಸಿಗೆ ನೀರು ಬಿಡುತ್ತಂಗ ನಮ್ಮನ್ನ ತಂಟೆ ಮಾಡ್ತಾರೆ.
ದಲಿತ ಕುಟುಂಬ ನೀಡಿರುವ ಅರ್ಜಿಗೆ ದಾಖಲೆ ನೀಡುವಲ್ಲಿ ಮೀನಾಮೇಷ ತೋರಿಸಿದ್ದಾರೆ ಎಂದ ನೊಂದ ವ್ಯಕ್ತಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. 100 ಚೀಲ ಅಡಿಕೆ ಖಾಲಿಯಾದರೂ ಪರವಾಗಿಲ್ಲ, ನಿಮ್ಮನ್ನ ಬಿಡೋದಿಲ್ಲ ಎಂದು ಮರಳಯ್ಯ ಹಾಗೂ ಸಹೋದರರು ತಿಳಿಸಿರುತ್ತಾರೆ ಎಂದು ನೊಂದ ವ್ಯಕ್ತಿಗಳು ಪೊಲೀಸ್ ಠಾಣೆ ಮುಂದೆ ಕುಳಿತು ದಿಢೀರ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ದಿಢೀರ್ ಪ್ರತಿಭಟನೆ ಕುಳಿತ ದಲಿತ ಕುಟುಂಬಕ್ಕೆ ನ್ಯಾಯ ದೊರಕಿಸುವಲ್ಲಿ ಗುಬ್ಬಿ ಪೊಲೀಸ್ ಠಾಣೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ನೊಂದ ವ್ಯಕ್ತಿಗಳು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ನಮ್ಮ ದೂರುಗಳನ್ನು ಹೊತ್ತು ಪೊಲೀಸ್ ಠಾಣೆಗೆ ಆಗಮಿಸಿದ್ರೆ ದಲಿತರಿಗೆ ನ್ಯಾಯ ದೊರಕಿಸುವಲ್ಲಿ ಅಧಿಕಾರಿಗಳು ವಿಫಲರಾಗ್ತಿದ್ದಾರೆ. ದಲಿತರ ಮೇಲೆ ಸವರ್ಣೀಯರ ಮನಸ್ಸು ಇಚ್ಛೆ ದಲಿತರಿಗೆ ಹಲ್ಲೆ ಮಾಡಿದ್ರೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಮೂರು ಐಟಮ್ ಹೋಗಿ ಹೋದಾಗ ಕಂಟೆ ಮಾಡಿ ತಂಟೆ ಮಾಡಿ ನಮ್ಮನ್ನ ಎದುರಿಸಿ ಬೆದರಿಸಿ ಕಟ್ತೇವ್ರಿ. ಅಂತ ಏನಾರು ಬುದ್ಧಿ ಹೇಳ್ತಾರೆ, ನೀನು ಎತ್ತೆತ್ತ ಬರ್ತೀಯಲ್ಲ ಲೆಕ್ಕ ಹಾಕ್ತಾ ನೀನು.
ಸುಮ್ಮನಿರಂಟಿ.
ಆ ಹೋಗಿ ದುಡ್ಡು ಅಂತ ಕಡೆ ಏನ್ ಬೇಕಾದ್ರೆ ತುಳ್ದು ಕೊಲೆ ಮಾಡಿಸ್ತಾರ ನಮ್ಮನ್ನ. ನಾವೇನು ದಿಕ್ಕು ಬೇರೆ ದೇಶ ಏನು ಪರದೇಶಗಳು ನಾವು, ನಮ್ಗೆ ಯಾವ್ದು ಆಧಾರ? ಅದೇ ನೀವ್ ಕಾಯ್ಕೊಂಡಿದ್ ನೀವ್ ಮಾಡ್ಕೊಳ್ಳಿ, ಅವ್ರ ಕಾಯ್ಕೊಂಡಿದ್ ಅವ್ರು ಮಾಡ್ಕೊಳ್ಳಿ ಅಂತಾರೆ.
ಯಾವ್ದು?
ಹಾ.
ಅವ್ರು ಯಾರೋ ಮುದ್ದೈ ಮಗ ಲೋಕೇಶ ಅದನ್ನು 50 ಚೀಲ ಅಡಿಕೆ ಖರ್ಚಾದ್ರೂ ಪರವಾಗಿಲ್ಲ, ನೋಡ್ಕೊಂತೀನಿ ಅಂತ ಯಾರೋ
ಪರವಾಗಿಲ್ಲ, ಅವ್ರನ್ನ ನೋಡ್ಕೊಂತೀನಿ, ಅವ್ರು ಬಿಡಕ್ಕಾಗು ಅಂತ ಮಾತಾಡ್ಯಾರಿ.
100 ಚೀಲ ಅಡಿಕೆ ಖರ್ಚು.
100 ಚೀಲ ಅಡಿಕೆ ಹೋದ್ರು ಪರವಾಗಿಲ್ಲ, ಅವ್ರ ಆಸ್ತಿ ಬಿಡಕ್ಕಾದ್ ನಾವು ಅಂತ.
ಅವ್ರೇನ್ ಕೇಳ್ಕೊಂಡಾರ ಅವ್ರಿಗಾಗುತ್ತೆ, ನೀವೇನ್ ಕೇಳ್ಕೊಂಡ್ರೆ ನಿಮ್ಗಾಗುತ್ತೆ ಅಂತ ಕೇಳ್ತಾವ್ರೆ. ಈಗ ನಾವು ಸೊಸಿ ಇಕ್ಕೊಂಡಿದೀವಿ, ನಾವು ಸೊಸಿನೂ ಬಂದು ಇವ್ರು ಕಿತ್ತಾಕಿ ನಮ್ಗಿಂತ ದೌರ್ಜನ್ಯ ಮಾಡ್ತಾವ್ರೆ. ನಮ್ಗೇನು ಅಲ್ಲಿ ನಾವ್ ಹೋಗಕ್ಕೆ ನಮಗ್ ಜಾಗ ಬಿಡ್ತಾ ಇಲ್ಲ. ನಮ್ಮ ಆಸ್ತಿ ಬಂದು ಅವರೇ ಈ ಆಟ ಆಡ್ತಾವ್ರೆ.
ಪೊಲೀಸರು ನಿಮಗೆ ನ್ಯಾಯ ಕೊಡಿಸ್ತಿಲ್ವಾ?
ನಮ್ಮನ್ನ ನಮ್ಗೆ ಆಧಾರ ಸಿಗ್ಬೇಕು. ನಮ್ಗೆ ಅನ್ಯಾಯ ಆಗೈತೆ. ನಮ್ಮ ಮಕ್ಳು ಮರ್ಗಿರಕ್ ಜಾಗ ಇಲ್ಲ, ಇರಕ್ ಸ್ಥಳ ಇಲ್ಲ, ತಿನ್ನಕ್ ಅನ್ನಲ್ಲ ನಮ್ಗೆ. ಈ ವಯ್ಯ ನಾನು ಅನ್ನ ಕೊಟ್ಟಿದ್ದೆ, ಬಟ್ಟೆ ಕೊಟ್ಟಿದ್ದೆ ಅಂತ ಕೇಳ್ತಾನೆ. ನಾವು ಹೊಲ್ದಕ್ ಹೋದ್ರೆ ಬೇಕಾದಂತದ್ನೇ ದೌರ್ಜನ್ಯ ಮಾಡಕ್ ಬರ್ತಾನೆ. ನಮ್ಗೆ ಈ ಸೀಟ್ಸ್ ಆಗೈತೆ ಸ್ವಾಮಿ. ಮನೆ ತಿಂದು ನಮ್ಗೆ ಬಗ್ಗೆ ಬರ್ತಾರೆ. ನಮ್ಮ ಆಸ್ತಿ ಬಂದು ಕುತ್ಕೊಂಡು ಮಾಲೀಕ್ ಮುಂಡಿಗೆ ಆಸ್ತಿ ಬೇಕಂತ ಕೇಳ್ತಾರೆ.
ಯಾರು ಕೇಳಿ, ಯಾರು ಕೇಳಿದ್ದು?
ಇಂಥವನ್ನೆಲ್ಲ ಮಾಡ್ಯಾರಿ. ಜೈಕೊಂಡಿದ್ದೀನಿ ಅಂತ ಹೇಳ್ತಾನಲ್ಲ ಅವನು ಮಳ್ಳಣ್ಣ.
ಅವ್ರ ಹೆಸರೇನು?
ಮಳ್ಳಣ್ಣ, ಕಲ್ಲಣ್ಣ, ಲೋಕೇಶ.
ಲೋಕೇಶ್.
ನಾವ್ ಇಕ್ಕಿ ಸೊಸಿನೆಲ್ಲ ಕಿತ್ತು ಕಿತ್ತು ಹಾಕಿ ಸೊಸಿಗೆ ನೀರ್ ಬಿಡಿಸ್ತಂಗ ನಮ್ಮನ್ನ ತಂಟೆ ಮಾಡ್ತಾರೆ.
ಅವತ್ತಿಂದ ಫೋನ್ ತಗೊಂಬಂದಾರ್ರಿ. ವಿಡಿಯೋ ಮಾಡ್ಕೊಂಬಂದಾರ ಕಣ್ರಿ. ಅದ್ರೊಳಗೆ ಮನೆ JCB ಗಿಡ ಕಿಳಿದ್ರು ಬಂದು ಒಟ್ಮ ಕಡೆ ಮನಿಕಂತಾರ್ರಿ.
JCB ತಂಡ ಗಿಡ ಗಿಡಕ್ ಹೋದ್ರೆ ಒಟ್ಮ ಕಡೆ ಮನೆ ಕಂಡು ಬಿಡಲ್ಲ, ಯಾವ್ದೇ ಕಾರಣಕ್ಕೂ ಬಿಡಲ್ಲ.
JCB ಒಳಗೆ
ನೀವೇನ್ ತರ್ತೀರಿ ತರ್ರಿ ಅಂತಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.